ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಇವಾಗ ಈ ದಿನ ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಮತ್ತು ಉಪ್ಸಾರು ಖಾರ ಹಾಕಿದ್ದೀನಿ, ಪಲ್ಯ, ಅದರದ್ದು ಪಲ್ಯ, ಕಾಳು ಹೀರೆಕಾಯ್ದು ಪಲ್ಯ, ಅನ್ನ, ಮಜ್ಜಿಗೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬೇಸಿಗೆ ಕಾಲದಲ್ಲಿ ಈ ರೀತಿ ಉಪ್ಸಾರೇ ಚೆನ್ನ, ರುಬ್ಬಾಕಿರೋ ಸಾರಿಗಿನ ಈ ರೀತಿ ಉಪ್ಸಾರೇ ಚೆನ್ನ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ರೀತಿ ಸರ್ವ್ ಮಾಡಿಕೊಡೋದು, ಅನ್ನ ಮಜ್ಜಿಗೆ ಎಲ್ಲ ಇಟ್ಕೊಟ್ಬಿಟ್ಟು ಅವ್ರು ಊಟ ಮಾಡ್ಕೋತಾರೆ. ಈ ರೀತಿ ಸರ್ವ್ ಮಾಡಿಕೊಟ್ರೆ ನೋಡಿ, ಮೆಜರಿಂಗ್ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ ಹಾಕಿದ್ದೀನಿ. ಸ್ವಲ್ಪ ಅನ್ನ ಇತ್ತು, ಅನ್ನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಮೆಂತ್ಯ ಮತ್ತು ಇದು ಸೀಮೆ ಅಕ್ಕಿ ಸ್ವಲ್ಪ. ಇದನ್ನಿಷ್ಟನ್ನು ಕ್ಲೀನಾಗಿ ತೊಳೆದು ಸಂಜೆವರೆಗೆ ನೆನೆಸ್ತೀನಿ. ಅಂದರೆ ಒಂದು 4-5 ಗಂಟೆ ನೆನೆಸ್ತೀನಿ. ಇವಾಗ ಕ್ಲೀನಾಗಿ ಒಂದು 3 ಸಲ ತೊಳೆದು ನೆನೆಯೋಕ್ಕಿಡ್ತೀನಿ. ಸಂಜೆ ಮೇಲೆ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅಕ್ಕಿನ, ದೋಸೆಗೆ ನೆನೆಸಿದ್ದ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ರುಬ್ಬಿದ್ನ ಒಂದು ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಎರಡು ಟ್ರಿಪ್ಗೆ ಹಾಕ್ಕೊಳ್ತೀನಿ ಸ್ವಲ್ಪ. ಈಗ ಇನ್ನೊಂದು ಸಲ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ನೋಡಿ, ಎರಡು ಸಲನೂ ರುಬ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆವರೆಗೆ ಫರ್ಮೆಂಟೇಷನ್ ಆಗಕ್ಕೆ ಬಿಡ್ತೀನಿ, ಉಪ್ಪು ಹಾಕಲ್ಲ. ಬೆಳಗ್ಗೆ ಎದ್ದು ಉಪ್ಪು ಹಾಕ್ಕೊಂಡು ದೋಸೆ ಮಾಡೋಣ. ನೋಡಿ, ಇಷ್ಟು ಗಟ್ಟಿ ಇರಬೇಕು. ಈಗ ತವಾ ಕಾದಿದೆ, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ದೋಸೆ ಒಂದು ಪ್ಲೇಟ್ ಮುಚ್ಚೋಣ ಇವಾಗ. ನೋಡಿ, ಇಷ್ಟು ಬೆಂದಮೇಲೆ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕೋಣ ಮೇಲೆ. ನೋಡಿ, ಇದಾಗಿದೆ. ಒಂದು ಸೈಡೇ ಬೇಯಿಸೋದು ನಾವು, ಬೇಕು ಅಂದರೆ ಎರಡು ಸೈಡು ಬೇಯಿಸ್ಕೋಬೋದು. ಇವಾಗ ಇನ್ನೊಂದು ದೋಸೆ ಹಾಕೋಣ.
ಇವಾಗ ಇದಾಗಿದೆ, ತೆಗೆಯೋಣ. ನೋಡಿ, ಈ ರೀತಿ ಕ್ಯಾರೆಟ್ ಬೀನ್ಸ್ ಗೊಜ್ಜಿನೊಂದಿಗೆ ಸರ್ವ್ ಮಾಡಿಕೊಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಒಂದು 10 ಗೋಡಂಬಿ ನೆನೆಸ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ, ಉಪ್ಪಿನ ಪುಡಿ ಹಾಕ್ತೀನಿ ಇದಕ್ಕೆ. ಸ್ವಲ್ಪ ನಿಂಬೆ ರಸ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದು ನಾನು ನಿಂಬೆ ರಸ ತೆಗೆದ್ಬಿಟ್ಟು ಫ್ರೀಝರಲ್ಲಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಈಚೆಗೆ ತೆಗೆದ್ರೆ ಅದು ನೀರಾಗುತ್ತೆ. ಆವಾಗ ನಾವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮನೆಗೆ ಯಾರು ಬಂದಾಗ ಜ್ಯೂಸ್ ಮಾಡ್ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಗೋಡಂಬಿನ ರುಬ್ಕೊಳ್ತೀನಿ. ನೀರು ಹಾಕಿದ್ದೀನಿ ಅಲ್ಲ, ಈ ಗೋಡಂಬಿ ಇದೇ ನೀರಿಂದ ರುಬ್ಕೊಳ್ತೀನಿ. ಇದು ನಿಂಬೆ ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಅಂಗಡೀಲಿ ಸಿಗುತ್ತೆ, ನಿಂಬೆ ಉಪ್ಪು ಕೊಡಿ ಅಂದರೆ ಕೊಡ್ತಾರೆ. ನಿಂಬೆಹಣ್ಣಿನ ಜ್ಯೂಸ್ಗೆ ಹಾಕಿದ್ರೆ ಇದು ಕರ್ಕೊಳ್ಳುತ್ತೆ, ಆಮೇಲೆ ಕರಗುತ್ತೆ. ಸಕ್ಕರೆ ಎಲ್ಲ ಕರಗಲಿ. ಇವಾಗ ಈ ಗೋಡಂಬಿ ರುಬ್ಕೊಳ್ತೀನಿ. ಇವಾಗ ನಮಗೆ ಎಷ್ಟು ಬೇಕು ಒಂದು ಅಳತೆಗೆ ಸಕ್ಕರೆ ಹಾಕೋಬಹುದು. ಆಮೇಲೆ ಕುಡಿದು ನೋಡಿದಾಗ ಜಾಸ್ತಿ ಸಿಹಿ ಇದ್ದರೆ ನೀರು ಬೆರೆಸ್ಕೋಬೋದು, ಸಪ್ಪೆ ಆದರೆ ಸಕ್ಕರೆ ಹಾಕ್ಕೋಬೋದು. ಇವಾಗ ಸಕ್ಕರೆ ಹಾಕ್ತೀನಿ ಇದಕ್ಕೆ, ಎಲ್ಲ ಕರಗಿಸ್ತೀನಿ ಸಕ್ಕರೆ ಹಾಕ್ಬಿಟ್ಟು. ನೋಡಿ, ಈ ರೀತಿ ಗೋಡಂಬಿನ ರುಬ್ಬ ಹಾಕಿದ್ರೆ ಓ ಏನಿದು ಜ್ಯೂಸು ಯಾವುದು ಅಂತ ಇದು ಮಾಡ್ತಾರೆ, ಚೆನ್ನಾಗಿರುತ್ತೆ ತುಂಬ. ಇದೆಲ್ಲ ತೊಳೆದು ಹಾಕ್ತೀನಿ ಸ್ವಲ್ಪ ಜಾರೆಲ್ಲ. ಈ ರೀತಿ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಗೋಡಂಬಿ ಹಾಕಿಬಿಟ್ಟು ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಡಿ ಬಂದವ್ರಿಗೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತಣ್ಣಗಾಗುತ್ತೆ. ಒಂದು ಬಾಟ್ಲಲ್ಲಿ ಶೇಖರಣೆ ಮಾಡ್ಕೊಂಡು ಇಟ್ಕೋಬೋದು. ಯಾರು ನೆಂಟರು ಬಂದಾಗ ಸಡನ್ನಾಗಿ ಕೊಡ್ಬೋದು, ತಣ್ಣಗಿರುತ್ತೆ. ಇದೇನು ಈ ಥರ ಇದೆ ನಿಂಬೆಹಣ್ಣು ಜ್ಯೂಸು ಅಂತ ಕೇಳ್ತಾರೆ. ಈ ಗೋಡಂಬಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮಾಡಿ ನೋಡಿ. ಈ ರೀತಿ ಬಂದವ್ರಿಗೆ ಲೋಟಕ್ಕೆ ಹಾಕಿ ಕೊಡಿ. ನಾನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಎರಡೂ ಸಮ ಸಮ ತೊಗೊಂಡಿದ್ದೀನಿ, ಹೆಸರು ಕಾಳು ಮತ್ತು ತೊಗರಿಬೇಳೆ ಎರಡನ್ನೂ. ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೆನೆಸ್ತೀನಿ. ನೋಡಿ, ಈ ರೀತಿ ನೀರು ಹಾಕಿ ಇಟ್ಟಿದ್ದೀನಿ. ಬೇಳೆ ಹಾಕೋದ್ರಿಂದ ಕಟ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಸಣ್ಣ ಕಟ್ ಮಾಡ್ಕೊಂಡು ಹಾಕ್ತೀನಿ. ಇದರೊಳಗಡೆ ಬೇಳೆ ಒಳಗೆ ಹೀರೆಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 5-6 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ.
ಇವಾಗ ಇದನ್ನು ಕುಕ್ಕರ್ ಬಟ್ಲಿಗೆ ಹಾಕ್ಬಿಟ್ಟು 3 ವಿಷಲ್ ತಗೊಳ್ತೀನಿ. ನೋಡಿ, ಕಾಳು, ಹೆಸರು ಕಾಳು, ಹೀರೆಕಾಯಿ ಬೆಂದಿದೆ. ಇವಾಗ ಇದರೊಳಗಿರೋ ಹಸಿಮೆಣಸಿನ್ಕಾಯಿ ಎತ್ಕೊಬಿಟ್ಟು ಸೋಸ್ಕೊತೀನಿ. ರಸನೇ ಬೇರೆ, ಕಾಳು ಹೀರೆಕಾಯಿನೇ ಬೇರೆ ಮಾಡ್ಕೊಳ್ತೀನಿ. ನೋಡಿ, ಇದ್ರದ್ದು ರಸ ಎಲ್ಲ ಸೋಸ್ಕೊಂಡು ಒಂದು ಪಾತ್ರೆಗೆ ಇಟ್ಕೊಂಡಿದ್ದೀನಿ. ಇವಾಗ ಹುಣಸೆ ಹಣ್ಣು ಸ್ವಲ್ಪ, ಬೆಂದಿರೋದು ಹಸಿಮೆಣಸಿನ್ಕಾಯಿ, ತರಕಾರಿ ಹೀರೆಕಾಯಿ ಮತ್ತು ಹೆಸರು ಕಾಳು ಬೇಳೆ ಸ್ವಲ್ಪ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಳ್ಳೋಣ ಮಿಕ್ಸಿ ಜಾರ್ಗೆ ಹಾಕಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಹಿಂಗೆ ಇಟ್ಟಿದ್ದೀನಿ. ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಸಿಡಿಲಿ. ಇವಾಗ ಕಟ್ ಮಾಡ್ಕೊಂಡಿರೋದೊಂದು ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆದಮೇಲೆ ನಾವು ರುಬ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ ಬೇಯಿಸಿರೋದು, ಸೊಪ್ಪು, ತರಕಾರಿ, ಕೊತ್ತಂಬರಿ ಸೊಪ್ಪು, ಅದನ್ನು ಸ್ವಲ್ಪ ಖಾರ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ತೀನಿ ಸ್ವಲ್ಪ. ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋದು ಖಾರ. ಇವಾಗ ಇದು ಸ್ವಲ್ಪ ಬಾಡಿದ್ಮೇಲೆ ಬೆಂದಿರೋ ತರಕಾರಿ ಹಾಕ್ತೀನಿ. ಬೆಂದಿರೋ ತರಕಾರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ. ಹೆಸರು ಕಾಳು ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕೆ ತೆಗೆದ್ಬಿಟ್ಟು ಇವಾಗ ಅನ್ನಕ್ಕೆ ಇಟ್ಕೊಳ್ಳೋಣ. ಸೋನಾ ಮಸೂರಿ ಅಕ್ಕಿ ಹಾಕಿದ್ದೀನಿ. ಯಾಕೋ ಭಾರತ್ ರೈಸ್ ನಮಗೆ ಸರಿ ಹೋಗಲಿಲ್ಲ ಅದು. ಸೋನಾ ಮಸೂರಿ ಚೆನ್ನಾಗಿರುತ್ತೆ, ನಾವು ಯಾವಾಗಲೂ ಇದೇ ಉಪಯೋಗಿಸೋದು. ಒಂದು ಅಕ್ಕಿಗೆ 2 ನೀರು ಥರ ಇಟ್ಕೊಂಡಿದ್ದೀನಿ. ಅನ್ನ ಮಾಡ್ಕೊಳ್ತೀನಿ ಇವಾಗ. 2 ವಿಷಲ್ ಬರ್ಸಿ. ನಾನು ಮೆಜರಿಂಗ್ ಕಪ್ಪಲ್ಲಿ 1.5 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಚಿಟಿಕೆ ಉಪ್ಪು, ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ 1.5 ನೀರಿಗೆ 1 ಕಪ್ಪು, ಮೆಜರಿಂಗ್ ಕಪ್ಪಲ್ಲಿ 1 ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ 1 ಸ್ಪೂನಷ್ಟು ಹಿಟ್ಟು ಹಾಕ್ಬಿಟ್ಟು ಎಲ್ಲ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ಒಲೆ ಮೇಲೆ ಸ್ಟವ್ ಆನ್ ಮಾಡಿ ಇಡೋದು ಮೊದಲು ಈ ಥರ ಮಾಡ್ಕೋಬೇಕು. 1 ಸ್ಪೂನ್ ಅಕ್ಕಿ ರಾಗಿ ಹಿಟ್ಟು ಹಾಕ್ಬಿಟ್ಟು ನೀರಿಗೆ ಹೀಗೆ ಕದಡ್ಬಿಡಬೇಕು. ಹಿಟ್ಟು ಗಂಟಾಗಲ್ಲ, ಚೆನ್ನಾಗಿ ಬರುತ್ತೆ ಅವಾಗ. ನೋಡಿ, ಸ್ಟವ್ ಆನ್ ಮಾಡಿ ಮುದ್ದೆ ಮಾಡೋಕ್ಕೆ ಅಂತ ಅದು ಕಲಿಸ್ಕೊಂಡಿರೋದು ನೀರಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು.
ಇದು ಚೆನ್ನಾಗಿ ಕುದಿ ಬರಲಿ. ನೀರು ಈ ಥರ ಕುದೀತಾ ಇರಬೇಕು. ಆವಾಗ ಸಿಮ್ ಮಾಡಿಬಿಟ್ಟು ಮಧ್ಯಕ್ಕೆ ಹಸಿಟ್ಟನ್ನ ಹೀಗೆ ಹಾಕಬೇಕು. 1 ಕಪ್ ಹಾಕಿದ್ದೀನಿ. 1.5 ನೀರಿಗೆ 1 ಕಪ್ ಮೆಜರ್ಮೆಂಟು. ಬರದೇ ಇದ್ದರೂ ಕೂಡ ಮಾಡ್ಕೋಬೋದು ಈ ರೀತಿ ನೀರು. ಕೆಲವರು ಕಣ್ಣು ಅಳತೆಗೆ ಮಾಡ್ತಾರೆ, ನಮಗೆ ಅಳತೆ ಪ್ರಕಾರನೇ ಬೇಕು. 1.5 ನೀರಿಗೆ 1 ಕಪ್ಪು. ಇದು ಚೆನ್ನಾಗಿ 1 ಕಪ್ ರಾಗಿ ಹಿಟ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯಲಿ, ಸಿಮ್ ಮಾಡಿಬಿಟ್ಟು 1-2 ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ಈ ರೀತಿ ಚೆನ್ನಾಗಿ 1-2 ನಿಮಿಷ ಬೇಯಿಸಬೇಕು. ಇವಾಗ ಮಧ್ಯಕ್ಕೆ ಮುದ್ದೆ ಕೋಲು ಹಾಕಬಿಟ್ಟು ತಿರುವಿದ್ರೆ ಒಂದು ಚೂರು ಗಂಟಾಗಲ್ಲ. ಹೀಗೆ ತಿರುಗುತ್ತಾ ಬರೋದು. ಮುದ್ದೆ ಬೆರೆಸ್ತೀನಿ ಇವಾಗ. ಒಂದು ಕೈಲಿ ಪಾತ್ರೆ ಹಿಡ್ಕೊಂಡು ಒಂದು ಕೈಲಿ ಮುದ್ದೆ ಕೋಲು ಹಿಡ್ಕೊಂಡು ತಿರುவோದು. ಈ ಥರ ಮಾಡಿದ್ರೆ ಕರೆಕ್ಟಾಗಿರುತ್ತೆ. ಇನ್ನು ಮುದ್ದೆ ತೆಳ್ಳಗೆ ಬೇಕು ಅನ್ನೋರು 2 ನೀರು ಹಾಕ್ಕೊಳ್ಳಿ, 1 ರಾಗಿ ಹಿಟ್ಟು ಹಾಕ್ಕೊಳ್ಳಿ. ನಮಗೆ ಸ್ವಲ್ಪ ಮುದ್ದೆ ಗಟ್ಟಿ ಇರಬೇಕು. 1.5 ನೀರಿಗೆ 1 ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ನಾವು ಈ ಥರ ಬಟ್ಟೆ ಒದ್ದೆ ಮಾಡ್ಕೊಬಿಟ್ಟು ಕಟ್ಟೋದು, ಬಟ್ಟೆಲಿ ಬಟ್ಟೆ ನೀರು ಹಾಕಿ ಒದ್ದೆ ಮಾಡ್ಕೊಬಿಟ್ಟು ಹೀಗೆ ಮುದ್ದೆ ತಗೊಂಡು ಬಟ್ಟೆಲಿ ಕಟ್ತೀವಿ ನಾವು. ಸರಿ, ಇವಾಗ ಮುದ್ದೆ ರೆಡಿಯಾಗಿದೆ. ನೋಡಿ, ಮುದ್ದೆ ತುಪ್ಪ ಹಾಕಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಬಾಳೆಹಣ್ಣು, ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ಅನ್ನ ರೆಡಿಯಾಗಿದೆ. ಕಾಳು ಪಲ್ಯ 2 ಮುದ್ದೆ ಆಗಿದೆ. ಇನ್ನೊಂದು ಮುದ್ದೆ ಎತ್ತಿಕ್ಕಿದ್ದೀನಿ, ಹಾಟ್ ಬಾಕ್ಸ್ಗೆ ಹಾಕ್ತೀನಿ. ಇವಾಗ ಮಜ್ಜಿಗೆನೂ ತಯಾರಾಗಿದೆ. ಇವಾಗ ಈ ಥರ ರಸ ಹಾಕ್ಕೊಂಡು, ಅದೇ ತಿಳಿದು ರಸ ಇರುತ್ತಲ್ಲ ಬೆಂದಿರೋದು, ಅದು ಅದಕ್ಕೇನೂ ಹಾಕಿಲ್ಲ, ಉಪ್ಪು ಹಾಕಿ ಬೇಯಿಸಿದ್ದೀವಿ ಅಷ್ಟೇ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ನಮಗೆ ಎಷ್ಟು ಬೇಕು ಖಾರ ರುಬ್ಕೊಂಡಿದ್ವಲ್ಲ ಅದು ಖಾರ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡೋದು. ಈ ರೀತಿ ಕಲಿಸ್ಬಿಟ್ಟು ನಿಂಬೆ ರಸ ಖಾರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಊಟ ಮಾಡೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.